ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದೇ ಒಂದು ಸೌತೆಕಾಯಿನ ಉಪಯೋಗಿಸ್ಕೊಂಡು ರುಚಿಯಾದ ಬೆಳಗಿನ ನಾಷ್ಟ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಮೊದಲಿಗೆ ಬೇಕಾಗಿರುವಂತಹ ಮೇನ್ ಇಂಗ್ರೀಡಿಯೆಂಟ್ ಯಾವುದಪ್ಪ ಅಂದ್ರೆ ಒಂದು ಸೌತೆಕಾಯಿ. ಸೊ ಆದಷ್ಟು ಎಳೆದನ್ನು ನೋಡಿ ತಗೋರಿ, ಹಂಗೆ ಹಿಂದೆ ಮುಂದೆ ಸ್ವಲ್ಪ ಕಟ್ ಮಾಡಿಕೊಂಡು ಸ್ವಲ್ಪ ಉಜ್ಕೋಬೇಕಾಗ್ತತಿ, ಅಂದ್ರೆ ಕಹಿ ಎಲ್ಲ ಹೋಗಬೇಕಲ್ಲ ಹಾಗಾಗಿ. ಅದಾದಮೇಲೆ ಚೆಂದಾಗೆ ತುರ್ಕೋಬೇಕು. ನೀವು ಜಾಸ್ತಿ ಜನ ಇದ್ರೆ ಎರಡು ಸೌತೆಕಾಯಿ ತಗೋರಿ. ಈ ಒಂದು ಸೌತೆಕಾಯಿ ಒಳಗೆ ಮೂರು ಮಂದಿಗಂತೂ ನಾಷ್ಟ ಆಗೇ ಆಗ್ತತಿ. ಸೊ ಚೆಂದಾಗೆ ತುರ್ಕೋಬೇಕು. ಬೆಳಗ್ಗೆ ಬೆಳಗ್ಗೆ ಒಂದೇ ಥರ ನಾಷ್ಟ ತಿಂದು ಬೇಜಾರಾದಾಗ, ಇಲ್ಲ ಅಂದ್ರೆ ನಿಮ್ಗೆ ಟೈಮ್ ಇಲ್ಲ ಅಂದಾಗಲೂ ಕೂಡ ಇದನ್ನು ಪಟ್ ಅಂತ ಹೇಳಿ ಮಾಡ್ಕೊಂಬಿಡ್ಬೋದು. ಸೌತೆಕಾಯಿನ ಚೆಂದಾಗೆ ತುರ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು ಸೇರಿಸ್ಕೊಳತತ್ತಿ. ಅದಾದಮೇಲೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳತತ್ತಿ. ಹಂಗೆ ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೆಣಸಿನ್ಕಾಯಿ, ಅದಾದಮೇಲೆ ಒಂದು ಸಣ್ಣ ಕ್ಯಾರೆಟನ್ನು ತುರಿದಿಟ್ಕೊಂಡಿತ್ತು ಅದನ್ನು ಸೇರಿಸ್ಕೊಂಡತ್ತಿ. ಅದಾದಮೇಲೆ ಒಂದು ಕಪ್ಪಷ್ಟು ಮೀಡಿಯಮ್ ರವೆ ಅದನ್ನು ಸೇರಿಸ್ಕೊಳತತ್ತಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಸೌತೆಕಾಯಿ ಒಳಗನ ನೀರಿನ ಅಂಶ ಇರೋದ್ರಿಂದ ಎಕ್ಸ್ಟ್ರಾ ನೀರೇನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಷ್ಟರೊಳಗೆ ನಾವು ಕರೆಕ್ಟಾಗಿ ರವೆನ ಮಿಕ್ಸ್ ಮಾಡ್ಕೊಂಬಿಡ್ಬೋದು. ಈಗ ನೋಡಿರಿ, ಒಂದು ರೌಂಡ್ ಎಲ್ಲ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಒಂದು ಚಮಚದಷ್ಟು ಜೀರಿಗೆ ಸೇರಿಸ್ಕೊಳತತ್ತಿ. ಅದಾದಮೇಲೆ ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋದ್ರಿಂದ ಗರಿ ಗರಿಯಾಗಿ ಬರ್ತಾವ್ರಿ, ತಾಲಿಪಟ್ಟು ಅಂತ ಕರಿಬೋದು ನೀವು ಇದಕ್ಕೆ. ಸೌತೆಕಾಯಿ ತಾಲಿಪಟ್ಟು ಗರಿ ಗರಿಯಾಗಿ ಬರ್ತಾವು. ಈಗ ಒಂದು ರೌಂಡ್ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಸೌತೆಕಾಯಿ ಅಂತೂ ಭಾಳ ಚಲೋ ರೀ ನಮ್ಮ ಆರೋಗ್ಯಕ್ಕೆ. ಜೊತೆಗೆ ಈ ಬ್ಯಾಸ್ಗೆ ಟೈಮ್ದಾಗ ಬೆಳಗಿನ ನಾಷ್ಟಕ್ಕೆ ತಂಪು ತಂಪಾದ ಸೌತೆಕಾಯಿ ತಾಲಿಪಟ್ಟನ್ನು ನೀವು ಆರಾಮಾಗಿ ಮಾಡ್ಕೋಬೋದು. ರವೆ ಹಾಕಿದೇವಲ್ರಿ, ಹಾಗಾಗಿ ರವೆ ಚೆಂದಾಗೆ ನೆನಿಬೇಕು. ಹಾಗಾಗಿ ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿ ನೆನೆಯಕ್ಕೆ ಬಿಟ್ಟತಿ. ಈಗ ನೋಡಿರಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸ್ಕೊಂಡಾಗೈತಿ. ರವೆ ಚೆಂದಾಗೆ ನೆನೆದತ್ತಿ ಸೌತೆಕಾಯಿ ಜೊತೆ. ಆಗಲೇ ಕಲಿಸ್ಕೊಳ್ಳುವಾಗ ಸ್ವಲ್ಪ ಗಟ್ಟಿ ಅನ್ಸಾತಿತ್ತು ನೋಡ್ರಿ. ಈಗ ಹತ್ತು ನಿಮಿಷ ಆಗುವಷ್ಟೊತ್ತಿಗೆ ಸೌತೆಕಾಯಿ ನೀರು ಬಿಟ್ಟಿರ್ತೈತಲ್ಲ, ಹಾಗಾಗಿ ಅದ್ರ ಜೊತೆ ಕರೆಕ್ಟಾಗಿ ರವೆ ನೆನೆದತ್ತಿ. ಇಷ್ಟ ಆದ್ರೆ ಸಾಕು, ತಾಲಿಪಟ್ಟು ಮಾಡೋಕೆ ಕರೆಕ್ಟಾಗಿ ಹದ ಬಂದತ್ತೆ ಅಂದಂಗೆ. ನೆಕ್ಸ್ಟ್ ನಾನೀಗ ಒಂದು ಹೋಳಿಗೆ ಪೇಪರ್ ಮೇಲೆ ಎಣ್ಣೆ ಚೆಂದಾಗೆ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ನೀವು ಯಾವ ಶೀಟ್ ಮೇಲೆ ಮಾಡ್ತಿರಲ್ಲ ತಾಲಿಪಟ್ಟನ್ನು ಅದೇ ಶೀಟ್ ಮೇಲೆ ಮಾಡ್ಕೋಬೋದು. ಈಗ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ತಾಲಿಪಟ್ಟೆಲ್ಲ ಹೆಂಗೆ ಮಾಡ್ಕೊಳ್ತಿರಲ್ಲ ಅದೇ ಥರ ಮಾಡ್ಕೋಬೇಕಾಗ್ತೈತಿ. ಸ್ವಲ್ಪ ಎಣ್ಣೆ ಹಾಕಿ ನೋಡ್ರಿ, ಈಗ ಚೆನ್ನಾಗೆ ತಟ್ಟಬೇಕು. ಸೇಮ್ ತಾಲಿಪಟ್ಟು ಮಾಡ್ತಿರಲ್ಲ ಅದೇ ರೀತಿ ಅಕ್ಕಿ ರೊಟ್ಟಿ ತಾಲಿಪಟ್ಟು ಮಾಡ್ಕೊಳ್ತಿರಲ್ಲ ಅದೇ ರೀತಿ ತಟ್ಕೋಬೇಕು. ಕೆಲವೊಂದು ಸಾರಿ ರಾತ್ರಿ ಟೈಮು ಏನಾದರೂ ಅಡುಗೆ ಮಾಡೋಕ್ಕಾಗಿಲ್ಲ, ಏನೂ ಇಲ್ಲ ಮನ್ಯಾಗ, ಏನಾದರೂ ಸ್ಪೆಷಲಾಗಿ ಮಾಡಬೇಕು ಅಂದಾಗಲೂ ಕೂಡ ನಾನು ಇದನ್ನೇ ಮಾಡಿರ್ತೀನಿ. ಲೈಟಾಗಿಯೂ ಇರ್ತೈತಿ, ಜೊತೆಗೆ ಹೆಲ್ದಿಯಾಗಿಯೂ ಇರ್ತೈತಿ. ಸೊ ನೋಡ್ರಿ, ಈಗ ಇಷ್ಟು ತಟ್ಕೊಂಡಾಯಿತು. ಇದನ್ನು ಕಾದಿರೋ ಹಂಚ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಚೆಂದಾಗೆ ಬೇಯಿಸ್ಕೋಬೇಕು. ನೀವು ಇದ್ರ ಜೋಡಿ ಏನು ಕಾಯಿ ಚಟ್ನಿ ಅಂತ ಏನು ಮಾಡೋ ಅವಶ್ಯಕತೆಯೇ ಇಲ್ಲ, ಯಾಕಂದ್ರೆ ಮಸಾಲೆ ಎಲ್ಲ ಇದ್ರೊಳಗೆ ಐತಿ, ಉಪ್ಪು ಖಾರ. ಜಸ್ಟ್ ಚಟ್ನಿ ಪುಡಿ ತುಪ್ಪ ಹಚ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಮೊಸರು ಚಟ್ನಿ ಪುಡಿ ಹಚ್ಕೊಂಡು ತಿನ್ಬೋದು. ಅಗದಿ ಟೇಸ್ಟಿಯಾಗಿರ್ತೈತಿ. ಮತ್ತು ನಿಮ್ಗೆ ಚಟ್ನಿ ಮಾಡೋ ಅವಶ್ಯಕತೆ ಇಲ್ಲ ಅಂದಮೇಲೆ ಕೆಲಸನೂ ಕಮ್ಮಿ ಅಂತ ಹೇಳ್ಬೋದು, ದಿಢೀರಾಗಿ ಆಗಿಬಿಡ್ತೈತೆ ನಾಷ್ಟ. ಸೊ ನೋಡಿರಿ, ಬಿಸಿ ಬಿಸಿಯಾಗಿರುವಂತಹ ಸೌತೆಕಾಯಿ ತಾಲಿಪಟ್ಟು ರೆಡಿ ಆಗತ್ತವು. ಇದೇ ರೀತಿ ನೀವು ಕೂಡ ಟ್ರೈ ಮಾಡಿರಿ, ಅಗದಿ ಟೇಸ್ಟಿ ಮತ್ತು ಹೆಲ್ದಿಯಾಗಿರ್ತೈತಿ. ಹಂಗೆ ಇವತ್ತಿನ ರೆಸಿಪಿ ಹೆಂಗೆ ಅನಿಸ್ತಂತ ಹೇಳಿ ಮರಿದ ಕಮೆಂಟ್ಸ್ ಬಾಕ್ಸ್ ಒಳಗೆ ತಿಳಿಸ್ರಿ. ಹೊಸಬ್ರಾಗಿದ್ರೆ subscribe ಮಾಡ್ಕೋರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ಈಸಿ ರೆಸಿಪಿ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.